ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಸೊ ನೋಡ್ರಿ, ಇವಾಗಂತ್ರ ಟೈಮ್ ಆಗಲೇ 1 ಗಂಟೆ ಹತ್ರ. ಬೆಳಗ್ಗೆಲ್ಲ ನಾಷ್ಟ ಮಾಡಿದ್ದೀವಿ ರೀ. ಇವಾಗ ನಾವು ಊರಿಗೆ ಹೋಗಕ್ಕೆ ರೆಡಿ ಆಗತ್ತೀವಿ ರೀ. ಸೊ ಪಟ ಪಟ ಅಂಥೇಳಿ ರೆಡಿ ಆಗ್ತೀವಿ ರೀ. ಯಾಕಂದ್ರೆ ಬೆಳಗ್ಗೆನ ಜಲ್ದಿ ಹೋಗ್ಬೋದಾಗಿತ್ತು ರೀ, ಆದ್ರೆ ಬಿಸಿಲಿನ ಸಂಬಂಧ ನಮ್ಗೆ ಹೋಗೋಕ್ಕಾಗಲಿಲ್ಲ ರೀ. ಅಲ್ಲಿಂತ್ರ ಬರೋ ಮುಂದನು ಬಿಸಿಲಿದ್ದ ಸಂಬಂಧ ಅಲ್ಲಿಂತ್ರ 4 ಗಂಟೆ ಬಿಟ್ಟಿದ್ದೀರಿ. ಹಾಗಾಗಿ ಇಲ್ಲಿ 3 ಗಂಟೆ ಹಂಗೆ ಹೋದ್ರತ್ತ. ನಮ್ಮ ಹುಬ್ಳಿಕಿನ್ನ ಇಲ್ಲಿ ಹೂವಿನಹಡಗಲಿ ಒಳಗೆ ಬಿಸಿಲು ಭಾಳ ರೀಪ, ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ. ಸೊ ಹಾಗಾಗಿ 3 ಗಂಟೆ ಸುಮಾರು ಹೋದ್ರಾತ ಅಂತಂದು ಹೇಳಿ ಇವಾಗ ಟೈಮ್ ರೆಡಿ ಹೋಗೋ ಮಟ್ಟ ಅಂದ್ರೆ ಟೈಮ್ ಅಷ್ಟೊತ್ತು ಆಗ್ತತ್ರಿ. ಸೊ ಹಾಗಾಗಿ ಈಗ ಪಟ ಪಟ ಅಂತೇಳಿ ರೆಡಿ ಆಗೋಣ್ರಿ. ಬ್ಯಾಗ್ ಅಂತ ನಿನ್ನೆ ರೆಡಿ ಮಾಡಿಟ್ಟೇನ್ರಿ, ಎಲ್ಲ ಬಟ್ಟೆ ಒಗೆದಾಕಿ ಹೊಸವೆಲ್ಲ. ಇಲ್ಲ ನಿನ್ನೆ ನಾವು ಬೆಳಗ್ಗೆನ ಹೊಂಟಿದ್ವಲ್ರಿ, ಎಲ್ಲ ಹಂಗೆ ಇಟ್ಕೊಂಡು ಹೊಂಟಿದ್ದೆ ರೀ ನಾನು. ಯಾಕಂದ್ರೆ ಅಲ್ಲಿ ಊರಿಗೆ ಹೋದ್ಮೇಲೆ ಒಗದ್ರಾತ ಅಂತೇಳಿ ನಮ್ಮ ಮಾಮಿ ಅಂದ್ರೆ, ಏ ಇಲ್ಲೇ ಒಗದು ಹಾಕ್ತೀನಿ ತಗೋ, ನಾನು ಇನ್ನೊಬ್ಬನ ತೊಗೊಂಡು ಹೋಗಂತೀವಿ ಬಿಡು ಅಂದ್ರೆ. ಆದ್ರೆ ಹುಡುಗರು ಅವೆಲ್ಲ ದಿನ ಹಾಕೊಳ್ಳೋವೆಲ್ಲ ಅರಿಬಿದ್ವಲ್ರಿ, ಇಲ್ಲಿ ತಗೋ ಮಮ್ಮಿ ನಾ ಅಲ್ಲೇ ಹೋಗಿ ಒಕ್ಕೊಂತೀನಿ ಅಂತೇಳಿ ತೊಗೊಂಡು ಹೊಂಟಿದ್ದೆ ರೀ. ಆದ್ರೆ ನಮ್ಮ ಮಾಮ ನಿನ್ನೆ ಬಂದಾಗ ಕ್ಯಾನ್ಸಲ್ ಮಾಡಿದ್ದೆ ರೀ, ಬ್ಯಾಡ ಅಂತಂದು ಹೇಳಿ. ಸೊ ಈಗಂತ್ರ ಹಂಗಾಗಿ ನಿನ್ನೆನೇ ಎಲ್ಲ ಒಗೆದು ಹಾಕಿಬಿಟ್ಟೆ ರೀ ನಾ ಅರ್ಬಿನ. ಒಗೆದು ಹಾಕಿ ರಾತ್ರಿನೇ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಕೊಂಡಿವಿ ರೀ. ಈಗ ಹೋಗ್ಬೇಕು ರೀ. ಹೋಗೋಕ್ಕಿಂತ ಮುಂಚೆಗನ ನಿನ್ನೆ ನಾವು ವಿಡಿಯೋ ಬಿಟ್ಟ ತಕ್ಷಣ ಕೆಲವೊಬ್ರು ಪ್ರಶ್ನೆ ಕೇಳಿದ್ರಿ, ಏನ್ರಿ ಆಕೆಗೆ ಸೈರಾಗ ದುಡ್ಡು ಕೊಟ್ಟ ಮದ್ವೆ ಮಾಡ್ತೀರೇನು ಅಂತೇಳಿ. ಸೊ ಇಲ್ರಿಪ್ಪ, ನಮ್ಮ ಜನದ ಒಳಗೆ ಹೆಂಗಪ್ಪ ಅಂತಂದು ಹೇಳಿದ್ರೆ ಸೋದರ ಮಾವಗ ಕೊಟ್ಟು ತಂಗಿ ಮಗಳಾಗಲಿ ಅಥವಾ ಅಕ್ಕನ ಮಗಳಾಗಲಿ ಮಾಡಕ್ಕೆ ಬರಂಗಿಲ್ಲ ರೀ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಶು ಮತ್ತು ಗನಿ ಇಬ್ಬರು ಅಣ್ಣನ ತಂಗಿ ಏನ್ರಿ ಖಾಸ ಅಂತಂದು ಕೇಳಿದ್ರಿ. ಹೌದ್ರಿ, ಅವ್ರಿಬ್ರು ಖಾಸ ಅಣ್ಣ ತಂಗಿ ರೀ. ನಸುಗುನು ಹೇಳಿತ್ರಿ, ಆದ್ರೆ ಅವರು ಇನ್ನೂ ಸ್ವಲ್ಪ ಕೆಲಸ ಅದಾವ ಅಂತೇಳಿ ಬರಲಿಲ್ಲ ರೀ ಮೊನ್ನೆ ಫಂಕ್ಷನಿಗೆ. ಆಮೇಲೆ ಟೂರ್ಗೆ ಹೋದಾಗೂ ಕೇಳಿದ್ರಿ, ನಶು ಯಾಕೆ ಬಂದಿಲ್ಲ ರೀ ಅಂತೇಳಿ. ಅವಾಗ ಅವರು ಏನಾದರೂ ಕೆಲಸ ಇರ್ತಾವಲ್ಲ ರೀ, ಹಾಗಾಗಿ ಕಳಿಸ್ಲಿಲ್ಲ. ಯಾಕಂದ್ರೆ ಅವಾಗ ಮೊನ್ನೆ ತನ ಉರ್ಸಿಗೆ ಅದು ಬಂದು ಹೋಗಿದ್ದಲ್ರಿ ಆಕೆ. ಹಾಗಾಗಿ ಕೆಲಸ ಅದಾವ ನಾನು ಒಲ್ಲೆ ಅಂತಂದ್ಲೇನೋ ಗೊತ್ತಿಲ್ಲ, ನಮ್ಮ ಚಾಚಾ ಫೋನ್ ಹಚ್ಚಿದ್ರಿ. ಸೊ ಹಾಗಾಗಿ ಆಕೆನೂ ಬರಲಿಲ್ಲ ರೀ. ಅಂದ್ರೆ ಏನ್ರಿಪ್ಪ ಅಂದ್ರೆ ಇಟ್ಲಾಪುರದೊಳಗೆ ಎಲ್ಲ ಕಾರ್ಯಕ್ರಮ ಭಾಳ ಚಂದ ಆತ್ರಿ, ನಮಗಂತೂ ಭಾಳ ಖುಷಿ ಆತ್ರಿ. ಆಮೇಲೆ ನಾವು ಬಂದದ್ದು ನಮ್ಮ ಮುಂತಾಗ ಭಾಳ ಖುಷಿ ಆತ್ರಿ. ನೋಡು ನಾ ಹೇಳಿದಕ್ಕೆ ಬಂದು ಬಿಡು, ಭಾಳ ಖುಷಿ ಆತು ನನಗೆ ಅಂತಂದು ಹೇಳಿ ಆಕೆನೂ ಭಾಳ ಇದನ್ನು ಮಾಡಿದ್ಲು ರೀ. ಮತ್ತು ಹಂಗಾರಿಪ್ಪ, ಸಂಬಂಧಿಕರು ಆದ್ಮೇಲೆ ಅವರು ಕಾರ್ಯ ಇದ್ದಾಗ ನಾವು ಹೋಗ್ಬೇಕು, ನಮ್ಮ ಕಾರ್ಯ ಇದ್ದಾಗ ಅವ್ರು ಬರ್ತಾರೆ, ಮತ್ತು ಅವ್ರು ನಾವು ಹೋದ್ರೆ ಅವ್ರು ಬರ್ತಾರೆ, ಈಗ ಅವ್ರು ಹೋದ್ರೆ ನಾವು ಬರ್ತೀವಿ ರೀ. ಸೊ ಹಾಗಾಗಿ ಈಗ ಎಲ್ಲದಕ್ಕೂ ನಾವು ಹೋಗ್ಬೇಕಲ್ರಿ. ಆಕೆ ಭಾಳ ಅಂದ್ರೆ ಭಾಳ ಇದನ್ನು ಮಾಡಕತ್ತಿದ್ಲು, ಬರ್ರಿ ಬರ್ರಿ ಇದು ನಮ್ಮ ಮಗಳು. ಮತ್ತು ಈಗ ಆಕೆ ಮತ್ತು ಈಗ ಇದ ಫಸ್ಟ್ ಕಾರ್ಯಕ್ರಮ ಮಾಡಾಕತ್ತೀವಿ ನಾವು. ಮಲ್ಲಿಕನ ಇದು ಮುಂಜಿ ಮಾಡ್ದಾಗ ಹೇಳಿಸಿದ್ರೆ ಅವಾಗೂ ಬರಲಿಲ್ಲ. ಈಗ ಆದ್ರೂ ಬರ್ರಿ ಅಂತಂದು ಹೇಳಿ ಇದನ್ನು ಮಾಡಕ್ಕೆ ಆಕೆ ಆತು ತಗೋ ಬರ್ತೀವಿ ಅಂತಂದೇಳಿ. ಈಗ ಯಾಕಂದ್ರೆ ಹುಡುಗರು ಶಾಲೆನೂ ಸೂಟಿ ಅದಾವ್ರಿ, ಹಂಗೆ ಬರಕಾತ್ರಿ ನಾವು. ಅವ್ರದ್ದೇನಾದ್ರು ಸ್ಕೂಲ್ ಇತ್ತಂದ್ರೆ ನಮ್ಗೆ ಖಂಡಿತವಾಗ್ಲೂ ಬರೋಕೆ ಆಕತ್ತಿಲ್ಲ ರೀ. ಯಾಕಂದ್ರೆ ಸ್ಕೂಲ್ಗಂತೂ ಹೋಗ್ತಿದ್ರಿ, ಆಮೇಲೆ ರಜಾನೂ ಕೊಡ್ತಿದ್ದಿಲ್ಲ, ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ನಮ್ಮ ಮನ್ಯಾಗ ನಾವು ಕುಂದಿರ್ತಿದ್ವಿ. ಈಗ ಸ್ಕೂಲ್ ಸೂಟಿ ಐತಲ್ರಿ, ಹಾಗಾಗಿ ಎಲ್ಲ ಏನಿದ್ರು ಕಾರ್ಯಕ್ರಮನ ಅಟೆಂಡ್ ಮಾಡ್ತೀವಿ. ಅದು ಅಟೆಂಡ್ ಮಾಡ್ತೀವಿ ಅಂದ್ರೂ ನಾವೆಲ್ಲರೂ ಅಲ್ಲಿ ವಿಡಿಯೋ ಅದನ್ನೆಲ್ಲ ಮಾಡ್ಕೊಂಡು ಸ್ಟಾಕ್ ಇಟ್ಕೊಂಡು ಬರ್ತೀವಿ ನಾವು. ಮತ್ತು ಈಗ ನೋಡಿ ಇಲ್ಲಿ ಬಂದೀವಿ ಅಂತ ಅಂದ್ರೂ ಎರಡು ಕಾಮಿಡಿ ವಿಡಿಯೋ ಮಾಡ್ಕೊಂಡು ಬಂದೀವಿ ರೀ. ಯಾಕಂದ್ರೆ ಅದು ಇವು ಇಂಪಾರ್ಟೆಂಟ್ ಅಲ್ರಿ ನಮ್ಗೆ. ಸೊ ಹಾಗಾಗಿ ಅವನು ಮಾಡ್ಬೇಕು, ಇವನು ಮಾಡೋಕೆ, ಎಲ್ಲದನ್ನು ಮಾಡ್ಕೊಂಡು ಹೋಗ್ಬೇಕು ರೀ. ನೋಡ್ರಿ ಈಗ ಲಗು ಲಗು ರೆಡಿಯಾಗಿ ಹೋಗೋಣ್ರಿ ಈಗ ಹುಬ್ಳಿಗೆ. ಆಮೇಲೆ ನೋಡ್ರಿಪ್ಪ ಕ್ಲೈಮೇಟ್ ಹೆಂಗೈತಪ್ಪ ಅಂತಂದು ಹೇಳಿದ್ರೆ ಅದ ಹೇಳಿದ್ನಲ್ರಿ, ಎಷ್ಟು ಸಿಕ್ಕಾಪಟ್ಟೆ ಬಿಸಿಲು ಅಂದ್ರೆ ಬಿಸಿಲು, ಕಾಲು ಇಟ್ನಂದ್ರೆ ಸುಡ್ತಾವೆ ನೋಡ್ರಿ, ಆ ಪರಿ ಬಿಸಿಲು ಐತ್ರಿ ಇಲ್ಲಿ. ಬಿಸಿಲಿನ ಸಂಬಂಧ ಹೊರಗೆ ಹೋಗ್ಬಾರ್ದು ಅನ್ಸತ್ತೆ ರೀ. ಆಮೇಲೆ ನೋಡ್ರಿ ನಮ್ಮ ಮನೆ ಹೆಂಗದವಪ್ಪ ಮ್ಯಾಲೆ ಅಂತ ಹೇಳಿದ್ರೆ ಅದು ನಮ್ಮ ಗಣ್ಯರ್ದ್ರಿ, ಆ ಸಿಂಟೆಕ್ಸ್ ಕಾಣೋದ್ರಿ. ಆಮೇಲೆ ಈ ಸಿಂಟೆಕ್ಸ್ ಕಾಣೋದು ನಮ್ಮ ಕಲಿಯರ್ದ್ರಿ. ಆಮೇಲೆ ಇಲ್ಲಿ ಕಾಣೋದು ನಮ್ಮ ಮಾಮೂರ್ದ್ರಿ. ಎಲ್ಲರೂ ಹಿಂಗೆ ಸಾಲ್ಕದ ನೋಡ್ರಿ ಇಲ್ಲಿ ಮ್ಯಾಲೆ ಮನೆ. ಏನಾರು ಫಂಕ್ಷನ್ ಆತಪ್ಪ ಅಂತಂದು ಹೇಳಿದ್ರೆ ಮಸ್ತ್ ರೀ ಇಲ್ಲಿ. ಆಮೇಲೆ ಇವು ನೋಡ್ರಿ ಇಲ್ಲಿ ಗಡಿಗೆ, ಇವು ಮೊಹರಮ್ ಒಳಗೆ ಹೊಸ ಗಡಿಗೆ ವರ್ಷ ಒಂದೊಂದು ಗಡಿಗೆ ತೊಗೊಂಬರ್ತಾರೆ ಬೆಲ್ಲದಲ್ಲ ಹಾಲು ತೊಗೊಂಡು ಹೋಗಾಕ ರೀ. ಅದೇ ಇದು ಏನ್ರಿ ಅವು ಗಡಿಗೆ, ಆಮೇಲೆ ಇದು ಮುಚ್ಚಳ ರೀ, ಇವು ಮುಚ್ಚಳ ರೀ. ಆಮೇಲೆ ಇಲ್ಲೊಂದು ಸಣ್ಣದು ಕುಡ್ಕಿ ರೀ. ಇವನ್ನೆಲ್ಲ ತೊಗೊಂಬರ್ತಾರೆ ನೋಡ್ರಿ ಮೊಹರಮ್ನಾಗ. ಇವನ್ನೆಲ್ಲ ತೊಗೊಂಬಂದು ಇಡ್ತಾರೆ. ಈಗ ಇವನ್ ತೊಳೆದು ಹಾಕ್ಯಾರ, ಯಾಕಂದ್ರೆ ಇದ್ರೊಳಗೆ ನೀರು ಹಾಕಿಟ್ಟಪ್ಪ ಅಂದ್ರೆ ಕುಡಿಯಾಕ ತಣ್ಣಗಿರ್ತಾವ ಅಂತೇಳಿ ತೊಳೆದಿಟ್ಟಾಳ್ರಿ ನಮ್ಮ ಮಾಮಿ. ಶಾದಿಕ ಯಾವಾಗ ಬಂದೆಪ್ಪ ನೀ ಇಟ್ಲಾಪುರ್ಲಿಂತ್ರ? ನಿನ್ನೆ? ಯಾವಾಗ ಬೆಳಗ್ಗೆ ಬಂದೆನ ಸಂಜೆ ಬಂದೆ? ಅಮ್ಮ ಬಂದಿಲ್ಲ, ಇವತ್ತು ಬರ್ತಾಳನ್ನ? ನಾಳೆ ಬರ್ತಾಳಂತೆ. ಹೋಲ್ ಬಿಡ, ಆಯ್ಕೆರೆ ಎಲ್ಲ ಹೋಗೋದು ಕೆಟ್ಟದೈತೆ. ಮಗಳ ಮನೆಗಿದ್ದು ಬರಲ್ಲ ಒಂದು 2 ದಿನ, ಹೌದಲ್ಲ? ನೀನು ಬರ್ತದಿಲ್ಲ ಅಡುಗೆ ಮಾಡಾಕ, ಮೊಸರು ತಿಕ್ಕಾಕ ಬರಲ್ಲ? ಮತ್ತೆ ಹೆಂಗೀಗ?
ಅವ್ನ್ ಸುಮ್ಮನೆ ಕೇಳ, ಯಾವಾಗ ಬಂದೆ ಅಂತ ಕೇಳ, ಬೆಳಿಗ್ಗೆ ಸಂಜೆಗೆ ಅಂತ ಕೇಳ, ಯಾವ ಬಸ್ ಬಂದ ಅಂತ ಕೇಳ, ಬಸ್ಸಿನ ನಂಬರ್ ಕೇಳ.
ಹಂಗಲ್ರಿ, ಅಲ್ಲ, ಮೊಸರು ತಿಕ್ಕಾಕ ಅಡುಗೆ ಮಾಡಕ್ ಬರ್ತೈತಿಲ್ಲ ಅಂದ್ರ ದುಡ್ಡು ಅದನಲ್ಲ ಅಂತ.
ಮತ್ತೆ ಎಷ್ಟಾಗಲಿ ಅಂದ ಮತ್ತವ.
ನಾನು ಹೋಗೋಣ.
ಹಾಂ.
ಹೋಗಿ ಬಂದ್ಮೇಲೆ ಫೋನ್ ಹಚ್ತೀನಿ ಬರ್ರಿ ನೀವು. ತಬ್ರಕಂತ ತಗೊಂಡ್ ಹೋಗಂತ್ರಿ ಬಂದ. ಹೋಗಿ ಬರ್ತನಪ್ಪ ಕಣೆ. ಹಾಂ, ಬಂದವ್ರು ನೀವು.
1 ರೂಪಾಯಿ ಕೊಟ್ರೆ ಯಾರು ಇಸ್ಕೊಳಂಗಿಲ್ಲ.
ನೋಡ್ರಿ ಒಂದು ಗಾಡಿ ಒಳಗೆ ಮಾಮು ಕರ್ಕೊಂಡು ಹೊಂಟಾರ, ನಮ್ಮ ಮನೆಯವರು ತಮ್ಮನ ಹೊಂಟಾರ್ರಿ. ಆಮೇಲೆ ಲಗೇಜ್ ಇನ್ನೊಂದು ಗಾಡಿ ಒಳಗೆ ನಾನು ಸನಿಯ ದುಡ್ಡು ಹೋಗ್ತೀವ್ರಿ. ಏ ತಮ್ಮನ ಚಾಚಿ ಟಾಟಾ ಕರೀದಕ್ಕೆ ಬರುತ್ತಾ ಮಮ್ಮಿ? ಇಲ್ಲಿ ನೋಡ್ರಿ ನಾವು ಶಾಸ್ತ್ರಿ ಸರ್ಕಲ್ ಕಡೆ ಬಂದಿವಿ ರೀ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಮತ್ತು ವಿಡಿಯೋ ನೋಡ್ತಾರಂತ್ರಿ ಇವರು.
तुम्हें जरा देखे तो खींचेगा.
ನೈಕಿನ್ಸಲೆ ಹಾಂ ಹೋ ಜರದ. ಸೊ ನೋಡ್ರಿ ಇವಾಗ ನಾವು ಹಡಗಲಿ ಬಸ್ ಸ್ಟ್ಯಾಂಡಿಗೆ ಬಂದಿವಿ ರೀ. ಬಸ್ ಅಂತ ಯಾವ ಇಲ್ರಿ ಸದ್ಯ ಅದ ಅಂದ್ರೆ ಅದಾವ್ರಿ ಬಸ್ ಹುಬ್ಳಿಗೆ ಅಥವಾ ಗದಗ ಮುಂಡ್ರಿಗೆನ ಇಲ್ರಿ. ಹೋಗನ್ರಿ ಈಗ ಬಂದ್ವು ಅಂದ್ರೆ ಪಟ ಪಟ ಇಲ್ಲಿಂತ್ರ ಗದಗ ಸಿಕ್ಕ್ರೆ ನಮಗೆ ಚಲೋ ರೀ. ಈ ಮುಂಡ್ರಿಗಿ ಬಸ್ ಐತಲ್ಲ ಸೋನಿಯಾ? ಮುಂಡ್ರಿಗಿ ಬಸ್ ಅದಾವ್ರಿಪ್ಪ. ಇಲ್ಲೊಂದು ಐತ್ರಿ, ಆಮೇಲೆ ಇಲ್ಲೊಂದು ಬಂತ, ನಾಲ್ಕು ಅದಾವ ಮುಂಡ್ರಿಗಿ ಬಸ್. ಹಾಂ, ನಮಗೆ ಗದಗ ಸಿಕ್ಕತ್ತಲ್ಲ ಗದಗ ಬಸ್. ಕೇಳ್ಬೇಕು ಟೈಮಿಗೆ ಅದಾವೇನ್ರ ಅಂತ ಹೇಳಿ ಅವರಿಗೆ ಹೋಗಿ. ತಡಿ ದುಡ್ಡು ಬರ್ಲಿಕ್ಕೆ ಕೇಳಿ ಬರ್ತಾನೆ ಹೋಗಿ. ಮುಂಡ್ರಿಗೆ ಬಸ್ಸಿಗೆ ಹೊಂಟೀವ್ರಿ. ಇಲ್ಲಿ ಮಾಮು ದುಡ್ಡು ಅದೆಲ್ಲ ಬ್ಯಾಗ್ ಹಿಡ್ಕೊಂಬರಕ್ಕೆ ಹೊಂಟಾರ್ರಿ.
ಇಲ್ಲಿ ನೋಡ್ರಿ ಈಗ ಸಂತೆ ಆಕತ್ತ ಶನಿವಾರಕ್ಕೊಮ್ಮೆ. ಇಲ್ಲಿ ನೋಡ್ರಿ ಅದು ಈಗ ನೋಡ್ರಿ ಎಷ್ಟು ಬಣ ಬಣ ಅಂತೈತಿ. ಸಂತಿದ್ದಾಗಂತೂ ಫುಲ್ ಇಲ್ಲೆಲ್ಲ ಏಕ ರಸ್ತದ ಮೇಲೆ ಎಲ್ಲ ಹಚ್ಚಿರ್ತಾರೆ ನೋಡ್ರಿ. ಆಮೇಲೆ ಇಲ್ಲಿ ಬರ್ತೈತೆ ನೋಡ್ರಿ, ಇಲ್ಲಿ ನಾವು ಕಲ್ತಿರೋಂಥ ಶಾಲೆ ರೀ ಇದು, SPV ಶಾಲೆ ಅಂತ ಹೇಳಿರಿ. ಇದೇ ಶಾಲೆ ಒಳಗೆ ಕಲ್ತಿದ್ ನಾನು ರೀ. ಮದ್ಲಗಟ್ಟಿ ಸರ್ಕಲಿಗೆ ಬಂದ್ವಿ ನಾವು. ಅಲ್ಲಿ ಇದನ್ನ ತೆಗಿತಾರ ನೋಡ್ರಿ, ಮಣ್ಣು ತೆಗಿತಾರಲ್ಲ, ಹಂಗಾಸಿ ಹೋದ್ರೆ ನಮ್ಮ ಮನೆ ಸಿಕ್ಬಿಡ್ತೈತ್ರಿ ಸಮೀಪ. ನೋಡ್ರಪ್ಪ ಆಗ್ಲೇ ನಾವು ಮದ್ಲಗಟ್ಟಿಗೆ ಬಂದಿವ್ರಿ. ಮದ್ಲಗಟ್ಟಿ ಡ್ಯಾಮ್ ಮೇಲೆ ಅದಿರಿ ನಾವು. ಮದ್ಲಗಟ್ಟಿ ಹೊಳೆಯಾಗ ನೋಡ್ರಿ ಇಲ್ಲಿ ನೀರು ಬುಟ್ಟಿ ಬಿಟ್ಟಾರ ನೋಡ್ರಿ. ಮೀನುಗಾರ್ರಿ ಅವರು ಬುಟ್ಟಿ ಬಿಟ್ಟಿರೋದು, ಬಲಿ ಹಾಕಿ ಮೀನ ಹಿಡಿತಿರ್ತಾರ್ರಿ. ಎಷ್ಟು ಚಂದ ಹೊಂಟದ ನೋಡ್ರಿ ಬುಟ್ಟಿ. ಇಲ್ಲಿ ನೋಡ್ರಿ ಈಗ ನಾವು ಮುಂಡ್ರಿಗಿ ಬಸ್ ಸ್ಟ್ಯಾಂಡಿಗೆ ಬಂದೀವ್ರಿಪ್ಪ. ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಬಂದ್ರು ಒಂದು ಗದಗ ಬಸ್ ನಿಂತಿಲ್ಲ. ರಶ್ ಮಾತ್ರ ಸಿಕ್ಕಾಪಟ್ಟೆ ಐತ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ. ನೋಡೋಣ್ರಿ, ಆರಾಮ್ ಹೋಗೋಣಂತ್ರಿಪ್ಪ. ಗದ್ಲೆ ಆತಂದ್ರೆ ಬ್ಯಾಡ್ರಿ ಹೋಗೋದ, ಸೀಟ್ ಸಿಕ್ತಂದ್ರೆ ಹೋಗೋಣಂತ್ರಿ. ಆ ಬಸ್ನ ನೋಡ್ರಿ ಅಲ್ಲಿ ಜೊತೆ ಆಡಕತ್ತಾರಲ್ಲಿ.
ಹ್ಞೂ ಯಲಬುರ್ಗಾ ಅದು.
ಯಲಬುರ್ಗ ರಾಣೆಬೆನ್ನೂರು ಅದ.
ಯಲಬುರ್ಗಾ ಬಸ್ಸಿಗೆ ಜೋರು ಬಿದ್ದಾರೆ ಮಂದಿ.
ಅದೊಂದಲ್ಲ ಒಂದು ಮೂರ್ನಾಲ್ಕು.
ಈಗ ನೋಡ್ರಿ ಟೈಮ್ 4:30 ಆಗೈತ್ರಿ. ಈಗ ನಮ್ಗೆ ಗದಗ ಬಸ್ ಸಿಕ್ತ್ರಿಪ್ಪ. ಈಗ ಹತ್ತಿ ಕುತ್ಕೊಂಡಿ ನೋಡ್ರಿ. ಗದಗ ಬಸ್ 3 ಅದಾವ್ರಿ. ನಾವು ಒಂದಕ್ಕೆ ವೇಟ್ ಮಾಡಾಕತ್ತಿದ್ವಿ, ಒಂದಂತ್ರ ಫುಲ್ ಆತ, ಹೋಗ್ಲಿ ಬಿಡ ಇನ್ನೊಂದ್ ಬಂದ್ಮೇಲೆ ಹೋಗೋಣ ಅಂತ ಮಾಡಿದ್ವಿ. ಮತ್ತೆ ಅದರಿಂದ 2 ಬಂದ್ವಿ. ಈಗ ಹತ್ತಿ ಕುತ್ಕೊಂಡಿ ನೋಡ್ರಿ. ಇದು ರಶ್ ಆಕತ್ತೈತ್ರಿ ಅದ. ಆಮೇಲೆ ಅಲ್ಲೊಂದ್ ಐತ್ ನೋಡ್ರಿ, ಅದು ಪೂರಾ ರಶ್ ಆತ ಬಿಟ್ಟಿದ್ವಿ ರೀ. ಅದರಿಂದ ಮತ್ತೆ ಇದು ಬಂತ್ರಿ. ಈಗ ನೋಡ್ರಿ ನಾವು ಗದಗ ಬಸ್ ಒಳಗೆ ಅದೀವ್ರಿ. ಇದು ಯಾವ ಊರ್ ಐತೆ ಗೊತ್ತಿಲ್ರಿ. ಮಳಿ ಮಾಡಂತ್ರ ಸಿಕ್ಕಾಪಟ್ಟೆ ಐತ್ರಿ. ನಮ್ಮ ಹುಬ್ಳಿ ಕಡೆ ಏನ್ ಮಳಿ ಆಗಾಕತ್ತೈತೆ ಏನೋ ಗೊತ್ತಿಲ್ರಿ. ಇಲ್ಲಿ ಬಂದ್ಮೇಲೆ ತಂಪ ಗಾಳಿ ಬರಾಕತ್ತೈತಿ ನೋಡ್ರಿಪ್ಪ. ಸ್ವಲ್ಪ ಸಮಾಧಾನ ಅನ್ಸಾಕತ್ತೈತಿ ಇದು ಗಾಳಿ ನೋಡಿ. ಅಲ್ಲಿ ನಂತರ ನಮ್ಮ ಊರಾಗ ಯಪ್ಪ ಜಳ ಅಂದ್ರ ಜಳ. ಅಲ್ಲಿ ನೋಡಿರ್ಬೋದ್ರಿ ನೀವು.
ಏನಂದೇನಿ ಗಾಳಿ ನೋಡಿ
ಏನ್ ಗಾಳಿ ನೋಡ್ರಿ.
ಏನಂತೇಳಿ ಗಾಳಿ ನೋಡಿ ಸ್ವಲ್ಪ ಸಮಾಧಾನ ಅಂತೇಳಿ.
ಇಲ್ಲಿ ಬಿಡಾಕತ್ತ ಗಾಳಿ ಸ್ವಲ್ಪ ನೋಡಿ ಸಮಾಧಾನ ಅನ್ಸಾಕತ್ತೈತಿ ಅಂದೆ ರೀ. ನೋಡ್ರಿ ಎಷ್ಟ್ ತಂಪು ಬರಾಕತ್ತೈತಿ ಗಾಳಿ ನೋಡ್ರಿ. ಇಲ್ಲಿಂತ್ರ ಗದಗಿನ 10 ಕಿಲೋಮೀಟರ್ ಐತ್ರಿ. ಇದು ಯಾವ್ದೋ ಒಂದು ಊರೈತ್ರಿ ಇಲ್ಲಿ, ಯಾವ ಊರೈತೆ ಗೊತ್ತಿಲ್ರಿ. ಮಳಿ ಅಂತ್ರ ಸಿಕ್ಕಾಪಟ್ಟೆ ಆಗೈತೆ ನೋಡ್ರಿ. ನಾವ್ ಆಗಲೇ ಮಾಡಾಗೈತೆ ಅಂದ್ವಲ್ರಿ, ಇಲ್ಲಿ ಮಳಿ ನೋಡ್ರಿ, ಇಲ್ಲಿ ದೊಡ್ಡ ಮಳಿನ ಆಗೈತ್ರಿ. ನೋಡ್ರಿ ಅಡವಿ ಸೋಮಾಪುರ ಒಳಗ ಬರಾತತ್ರಿ ಮಳಿ, ಜೋರ್ ಬರಾಕತ್ತೈತ್ರಿ.
ಹ್ಞೂ ರೀ. ಇಲ್ಲಿ ಕಣ್ಣಿಗದ ಬಿಳಿ ಗಾಳಿ
ಆಮೇಲೆ ಗದಗ ಒಳಗನ ಐತೇನ್ರಿ. ಆಮೇಲೆ ನಮ್ಮ ಹುಬ್ಳಿಗೂ ಮಳೆ ಆಗಿರ್ಬೇಕ್ರಿ, ಅದೇ ಬರಾತತ್ರಿ.
ಆಮೇಲೆ
ಇಲ್ಲೆಲ್ಲ ಕಿಟಕಿ ಮುಚ್ಚಿ ನೋಡ್ರಿ, ಕಿಟಕಿಯಾಗೆಲ್ಲ ನೀರ್ ಸಿಡಾಕತ್ತಾವ. ದೊಡ್ಡ ಮಳೆ ಆಗೈತ್ ಬಿಡ್ರಪ್ಪ ಇಲ್ಲಿ. ನೋಡ್ರಿ ಈಗ ನಾವು ಗದಗ ಬಸ್ ಸ್ಟ್ಯಾಂಡಿಗೆ ಬಂದಿರಿ. ಈಗ ಹುಬ್ಳಿ ಬಸ್ ಹತ್ತಿ ಕುತ್ಕೊಂಡಿವಿ. ಮಳಿ ಅಂತ ಸಿಕ್ಕಾಪಟ್ಟೆ ಜೋರ್ ಐತ್ರಿಪ್ಪ. ತೋರ್ಸ್ಕೊಂಬಂದು ಕುತ್ಕೊಂಡಿವಿ ನಾವು ಹುಬ್ಳಿ ಬಸ್ ಒಳಗ. ಎಷ್ಟು ಐತಿ ನೋಡ್ರಿ ಮಳಿ, ನೋಡ್ಬೋದ್ರಿ.
ಮಳಿ ಐತಿ.
ಇಲ್ಲೆಲ್ಲ ಗ್ಲಾಸ್ ಹಾಕೊಂಡ್ ಕುಂತೀವ್ರಿ ನಾವು. ಜೋರ್ ಐತ್ರಿಪ್ಪ ಮಳಿ ಅಂತ್ರ.
ಈಗ ಏನ್ರ ಗ್ಲಾಸ್ ತೆಗೆದಿಪ್ಪ ಅಂತ ಹೇಳಿದ್ರೆ ನಾವು ಫಸ್ಟ್ ತೆಗೆದ ನೀರು ನೀರು ನೋಡು.
ನೀರೆಲ್ಲ ಒಳಗ ಬರ್ತಾವ ಸೀಟ್ ಮೇಲೆ.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಗ್ಲಾಸ್ ತೆಗೆದೆ ರೀ. ಗ್ಲಾಸ್ ತೆಗೆದು ನಿಮಗೆ ತೋರ್ಸ್ಬೇಕಂತನ ಇದನ್ನ ಮಾಡಿದ್ರಿ ನಾನು. ನೋಡ್ರಿ ಇಲ್ಲಿ ಅದ ಮಳಿ. ಅಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಒಳಗೆ ಎಲ್ಲರೂ ಹೋಗಿ ನಿಂತ್ಕೊಂಡಾರೆ. ಇಲ್ಲ ಅಂತ್ರ ಒಬ್ರು ಇಲ್ರಿ ಹೊರಗೆ. ನಾವು ಅದ್ರ ಮಳಿ ಒಳಗನ ಓಡಿ ಬಂದು ಹತ್ಕೊಂಡ್ ಕುತ್ಕೊಂಡಿವ್ರಿಪ್ಪ ಬಸ್ ಒಳಗೆ.
ಇಲ್ಲಿ ನೋಡ್ರಿಪ್ಪ, ಗದಗ ಒಳಗಂತೂ ಮಳಿ ಸಿಕ್ಕಾಪಟ್ಟೆ ಆಗೈತ್ರಿ.
ಸೊ ಫೈನಲಿ ನೋಡ್ರಪ್ಪ, ಈಗ ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದೀವಿ ರೀ. ಬಂದಾದ್ಮೇಲೆ ಮತ್ತೆ ಬಸ್ ಸ್ಟ್ಯಾಂಡ್ ಬಿಟ್ಟು ಹೊರಗೆ ಬಂದು ನಿಂತೀವಿ ಇಲ್ಲಿ ರೋಡ್ ಸೈಡ್. ಆಟೋ ಕೇಳಿದ್ರತಂತೆ ಬಾಲಾಜಿ ದವಾಖಾನೆ ಐತಲ್ರಿ, ಅದ್ರ ಎದುರುಗಡೆನ ನಿಂತೀವಿ ನಾವು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಬರ್ತಾರಂತ.
ಬಾ ಮಮ್ಮಿ.
ಆಟೋ ಬಂತ. ಹಾಂ,
ಹಾಂ, ನಡ್ರಿ ಹೋಗೋಣ ನಡ್ಸನೆ. ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ನಾವು ಹುಬ್ಳಿ ಬಂದು ಟಚ್ ಆಗೋದ್ರೊಳಗಂದ್ರೆ ಮಳಿನೇ ಇಲ್ರಿ. ನಾನು ಮಳೆ ಸಿಕ್ಕಾಪಟ್ಟೆ ಐತಂತ ಮಾಡ್ಬಿಟ್ಟೇನ್ರಿ. ಅಲ್ಲಿ ಮಳೆ ಆಗೋದು ನೋಡಿ ಚಲೋ ರೀಪ. ಆದ್ರೇನ್ರಿ ಗುಡ್ಗಾಗತ್ತೈತಿ, ಮಿಂಚಾಗತ್ತೈತಿ, ಮಳೆ ಮಾಡಂತ್ರ ಸಿಕ್ಕಾಪಟ್ಟೆ ಐತಿ. ಯಾವಾಗ ಮಳೆ ಬರ್ತೈತೋ ಗೊತ್ತಿಲ್ರಿ. ಮಳೆ ಬರೋದ್ರೊಳಗೆ ಮನೆಗೆ ಹೋಗೋಣ್ರಿ ಈಗ.
ಜನ ಏನು?
ನೋಡ್ರಿ.
ಮಮ್ಮಿ, ಏನ್ ಸಿಗಾಕತ್ತಿಲ್ಲ ಚಾವಿ?
ಹ್ಞೂ, ಆಯ್ತು ಆಯ್ತು, ಒಳಗೆ ಇಟ್ಟಿವಿ ಅದನ್ನ.
ಗದಗ್ನಾಗ ಮಸ್ತ್ ಮಳಿ ಬಿಡ.
ಹೌದ್ ಪಪ್ಪ, ನಾವಂತೂ ಮಕ್ಕೊಂದ ಬಿಟ್ಟಿದ್ವಿ.
ಗದಗ್ನಾಗ ಮಳಿ, ಮುಂಡ್ರಿಗೊಳಗ ಮಳಿ.
ಆ ಮಳೆ ನೋಡಿ ಹುಬ್ಳ್ಯಾಗ ಹಂಗೆ ಚಲೋ ಐತೆ ಅಂತ ಮಾಡ್ಬಿಟ್ಟೆ ನಾ ಎಲ್ಲಿ ತೋರ್ಸ್ಕೊಂಡು.
ಆದ್ರೆ ಹುಬ್ಳ್ಯಾಗ ಮಳಿ ಇಲ್ಲ,
ಹ್ಞೂ
ಗಾಳಿ ಐತಿ.
ಮಿಂಚ ಗಾಳಿ ಅಷ್ಟೇ ಐತಿ.
ಸಿಗ್ತೇನಿಲ್ಲ ಮಮ್ಮಿ.
ನೋಡ್ರಿ, ಟೈಮ್ 8:30 ಆತ್ರಿಪ್ಪ. ಮೊನ್ನೆ ನಾವು ಹೋಗಿದ್ದು, ನಾವು ಅಷ್ಟಕ್ಕೆ ಹೋಗಿದ್ವಲ್ರಿ, 8:30ಗೆ ಹೋಗಿದ್ವಲ್ರಿ.
ಹ್ಞೂ
ಅಲ್ಲಿ ಹಡಗ್ಲಿಗೆ ಹೋಗೋ ಮುಂದನ ಮನೆಗೆ ಹೋಗಿ ಮುಟ್ಟ ಮಟ್ಟ 8:30 ಆಗೈತೆ.
ಹ್ಞೂ 8:30 ಆಗೈತೆ.
ಇವತ್ತು 8:30 ಆತು.
ಅಂದ್ರೆ ನಾ ಬಿಡೋಸತಾನೆ, ನಾವು ಇಲ್ಲಿಂದ ಬಿಡೋದಾದ್ರೂ 3 ಗಂಟೆ ಬಿಟ್ಟಿದ್ವಿ.
ಹ್ಞೂ
ಇವತ್ತಾದ್ರೂ ಅಷ್ಟಕ್ಕೆ ಬಿಟ್ಟಿವಿ. ಅಂದ್ರೆ ನಾವು ಬಂದ ಬಸ್ ಸ್ಟಾಪ್ನಾಗ ಕುಂತಾಗ ಟೈಮ್ 4 ಗಂಟೆ ಆಗಿತ್ತು.
ಹ್ಞೂ 4 ಗಂಟೆ ಆಗೈತೆ ರೀ. ನಾವು 4 ಗಂಟೆ.
ಅದೊಂದು ಚಲೋ ಐತಿ, ಬಸ್ ಪಟಾಪಟ ಸಿಗ್ತಾವು.
ಹಾಂ, ಅದೊಂದು ಖುಷಿ ಬಿಡ್ರಿ.
ಇಲ್ಲಪ್ಪ ಅಂತ ಹೇಳಿದ್ರೆ 4 ಬಸ್ ಮಾಡ್ಬೇಕು ನಾವು.
ನೀವು ಬಸ್ ಏನು ಚಿಂತೆನ ಮಾಡಂಗಿಲ್ಲ. ಒಂದು ಇಳಿದ ಕುಳಿಗೆ, ಇಳಿದ ಕುಳಿಗೆ ಅಲ್ಲೇ ರೆಡಿ ಆಗಿ ನಿಂತಿರ್ತಾವೆ.
ಹೆಂಗೆ ಹೇಳ, ಇಲ್ಲಿಂತ್ರ ಹೊಸೂರು ಒಂದಾತ, ಹೊಸೂರಿಂತ್ರ ಗದಗ ಎರಡಾತ, ಗದಗಲಿಂತ್ರ ಮುಂಡ್ರಿಗಿ ಮೂರಾತ, ಮುಂಡ್ರಿಗ್ಲಿಂತ್ರ ಹೂವಿನಡಗಲಿ 4 ಬಸ್.
ಹ್ಞೂ ಹಾಂ ಹ್ಞೂ ಮುಂಡ್ರಿಗೆ 4. ಹ್ಞೂ ಹ್ಞೂ
ಬಸ್ ಮಾತ್ರ ಫಟ್ ಫಟ್ ಸಿಗ್ತಾವು, ನೋ ಟೆನ್ಷನ್.
ಹ್ಞೂ ಇನ್ನು ನೋಡ್ರಪ್ಪ, ನಾನು ಎಲ್ಲ ಕಸ ಹೊಡೆದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಟ್ಟ ಹೋಗಿದ್ದೆ ರೀ ನಾನು. ಏನು ಅಲ್ಡಿಲ್ಲ ರೀ, ಏನಿಲ್ಲ ರೀ. ಎಲ್ಲ ಕಿಟಕಿ ಅದೆಲ್ಲ ಬಂದ್ ಮಾಡಿ ಹೋಗಿದ್ವಲ್ಲ ರೀ. ಮನೆ ಎಲ್ಲ ಕ್ಲೀನ್ ಐತೆ, ಆದ್ರೆ ಸ್ವಲ್ಪ ಎಲ್ಲ ಕಸ ಹೊಡೆದೆ ನಾನು. ಈ ಹುಡುಗರು ಎಲ್ಲೋದ ನೋಡು, ಒಂದು ಸ್ವಲ್ಪ ಏನಾರು ಊಟಕ್ಕೆ ಮಾಡ್ಕೊಳಣ್ರಿ ಈಗ.
ಇವತ್ತಿನ ಕ್ಲೈಮೇಟ್ ನೋಡ್ರಿ, ಫುಲ್ ಕೋಲ್ಡ್ ಐತಿ. ಮಳೆ ಯಾವಾಗ ಆಕೇತೋ ಏನೋ ಹೇಳಕ್ಕೆ ಬರಂಗಿಲ್ಲ, ಸಿಕ್ಕಾಪಟ್ಟಿ ಮಾಡೈತಿ. ಫುಲ್ ಕೋಲ್ಡ್ ಕೋಲ್ಡ್ ರೀ ಕ್ಲೈಮೇಟ್ ಇವತ್ತು. ಗಾಳಿನೂ ಮಸ್ತ್ ಐತಿ ಇಲ್ಲಿ. ಸಾನಿಯಾ, ತಮನ್ನ, ನೀವೇನು ಅಂಗಡಿ ಹಚ್ಚಿರಲ್ಲ,
ಹಾ. ಹ್ಞೂ, ಅಂಗಡಿ ಹಚ್ಚೀವಿ.
ಏನೇನೈತ್ವ ನಿಮ್ಮ ಅಂಗಡಿಯಾಗ?
ನಮ್ಮ ಅಂಗಡ್ಯಾಗ ಮೇಕಪ್ ಸೆಟ್ ಅದಾವ.
ಹಾಂ, ಮತ್ತೇನೈತ್ವ?
ಮತ್ತು ಹಾರ, ನೆಕ್ಲೆಸ್, ಬಿಂದಿಯ, ಚೂಡಿಯ, ಕಂಗನ್ ಎಲ್ಲ ಅದಾವ.
ಇವೇನ ಹೊಸವೇನ ಹಳೇವು?
ಎಲ್ಲ ಮಿಕ್ಸ್ ಪಪ್ಪ ಅವು.
ಎಲ್ಲ ಮಿಕ್ಸ್, ಹೊಸವು ಹಳೇವೆಲ್ಲ.
ನನಗಂತೂ ಇವೆಲ್ಲ ನೋಡಾತ್ರ ಸಿಟ್ಟ ಬರ್ತೈತೆ ನೋಡು ಪಪ್ಪ.
ಯಾಕೆ?
ಮತ್ತೆ ಜೋಡ.
ನಮ್ಮ ಬಾಜು ಬಿಲ್ಡಿಂಗ್ ಒಳಗೆ ಪಾರಿವಾಳ ಅದಾವ ರೀ. ಪಾರಿವಾಳ ಹುಚ್ಚ ಭಾಳ ಕೆಟ್ರಿಪ್ಪ ಅದ. ಹಂಗೆ ಹುಚ್ಚ ಅವ್ರಿಗೆ ಐತಿ. ಆಮ್ಯಾಗ ಇವ್ರ ಮನ್ಯಾಗ ಏನೇನು ಅದಾವ್ರಿಪ್ಪ ಅಂದ್ರೆ ಲೋವರ್ಸ್ ಅದಾವು, ಪಾರಿವಾಳ ಅದಾವು, ಒಂದು ಮಸ್ತ್ ನಾಯಿ ಸಾಕ್ಯಾರ.
ಮಮ್ಮಿ, ಮಂಗ್ಯ ಎಲ್ಲ ಊರೊಳಗ ಬರತಾವ.
ಎಲ್ಲದವ?
ಇಲ್ಲ ಐತ್ ನೋಡ್ಬಾ ಇಲ್ಲಿ.
ಬರತ್ತೆ.
ಹಾ, ಎದಕ್ಕೆ ಹೇಳ?
ಹಾಂ.
ಮತ್ತು ಊರಾಗಿನೆಲ್ಲ ಗಿಡ ಮರ ಅದನ್ನೆಲ್ಲ ಕಡಿದ್ರೆ ಮತ್ತು ಊರೊಳಗೆ ಬರತಾವ ಎಲ್ಲ. ಮನೇಲಿಂತ ಒಂದು ನಾಲ್ಕೈದು ಕಂಟಿನ್ಯೂ ಬರತಾವ.
ಆದ್ರೆ ನಾವು ಈಗ ಅವಕ್ಕೆ ಬ್ಯಾಸ್ಗೆಲ್ಲ ಈಗ ಏನು ಇರೋದನ್ನ ಇಲ್ಲ ಹೊಲ್ದಾಗ ತಿನ್ನಾಕ.
ಹಾಂ.
ಹಂಗಾಗಿ ಊರು ಹೊರಗೆ ಒಳಗೆ ಬಂದ್ಬಿಡ್ತಾವು ಹೊರಗಿದ್ದೆಲ್ಲ.
ಪಪ್ಪ, ಪಪ್ಪ,
ಓ ಮಗನ, ಓ ಮಗನ,
ಡೋರ್ ಎಲ್ಲ ಮುಚ್ಚಿ ಕರಾತಿರೋದಕ್ಕೆ.
ಇಲ್ಲೇ ಬಂದತ್ತ ಸಾನಿ ಅದ ಮ್ಯಾಲೆ.
ಹಾ, ಮತ್ತೆ ಆಗಲೇನೋ ಅಲ್ಲೇ ಬಂದಿತ್ತದ.
ಮಂಗನ,
ಮತ್ತ ಒಳಗ್ ಬಂದ್ ನಮ್ಮನ್ನ ಓಡಿಸ್ಬಾರ್ದು.
ಹ್ಮ್, ಐತೇನ್ ಪಪ್ಪ ಅದು ಇನ್ನೂ ಅಲ್ಲೇ?
ಮಂಗನ, ಓ ಮಗನ.
ಇಲ್ರಿ, ಮ್ಯಾಲ ಹೋತಾನ ಸಿಟಿನ ಮ್ಯಾಲೆ. ಈಗ ಮುಚ್ಕೊಂಡ್ ನಾವು ಹೆಂಗ್ ಹೊಕ್ಕೊಂಡ್ ಕುಂತೀವಿ ಅದಂಗ ಹೊಕ್ಕೊಂಡ್ ಕುಂತೈತೆ. ಇದು ತಿನ್ನತ್ತೆ, ಇಡ್ಲಿ ತಿನ್ನಕತ್ತೈತೆ ಕೇಳು.
ನೋಡು ಮಮ್ಮಿ, ಸ್ಲ್ಯಾಪ್ ಮೇಲೆ ಬಂದತ್ತ.
ಇಡ್ಲಿ ತಿನ್ನಾಕತ್ತಿಲ್ಲ, ಅದು ಹಲ್ ತಿಕ್ಕಾಕತೈತಿ. ಹಲ್ ತಿಕ್ಕಿಗೆ ನಾಷ್ಟಾಕ್ ಬರ್ತೈತೆ ಅದು. ನಡ್ರಿ, ಅದಕ್ಕೆ ಅವಲಕ್ಕಿ ಮಾಡೋಣ. ಸುಮ್ಮನೆ ಈಗೇನು ಮಾಡತ್ತಿ ನಾಷ್ಟಾಕ್ಕೆ?
ಹಾಂ ರೀ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಕತ್ತೆ ನೋಡ್ರಿ.
ಉಪ್ಪಿಟ್ಟು ಮಾಡಾಕತ್ತಿ?
ಹ್ಞೂ.
2 ದಿನ ಆದ್ಮ್ಯಾಗ ಮತ್ತೊಮ್ಮೆ ಉಪ್ಪಿಟ್ಟು ಮಾಡೋದನ್ನ ಈಗ?
ಬೆಕ್ಕಿನ ಮರಿನ ಎಲ್ಲ ಬಿಟ್ಟು ಬರ್ಬೇಕ.
ಪಪ್ಪ,
ಎಲ್ಲಾಕೆ ಬಿಟ್ಟು ಬರ್ಬೇಕಾ?
ನೋಡಿಲ್ಲ ಸ್ವಲ್ಪ ನೋಡ್, ಒಂದಿಲ್ಲ ಐತೆ, ಆ ಒಂದ್ ಗಂಟಿನ ಸಂದ್ರಿ ಒಳಗ ಹೋಗೈತಿ.
ಎರಡು ಇದು ಬಂದಿತ್ತು ಮಂಗ್ಯ, ಒಂದು ಡುಮ್ಮಗಿತ್ತು, ಒಂದು ತೆಳ್ಳಗಿತ್ತು.
ಒಂದಂತೂ ಪೈಲ್ವಾನ್ ಆಗ್ಯದ ಬಿಡ ಹಂಗ.
ಪಪ್ಪ, ಇದು ನೋಡಿ ಪಪ್ಪ, ಇಲ್ಲಿ ಹೆಂಗ್ ಮಾಡಕಂತ.
ಮಮ್ಮಿ, ಮ್ಯಾಜಿಕ್ ಮಾಡ್.
ಈಗ ನಮ್ಮ ಮನ್ಯಾಗ ಏನ್ರಿಪ್ಪ ಅಂತ ಹೇಳಿದ್ರೆ ಉಪ್ಪಿಟ್ಟು ಮಾಡಾಕತ್ತೀವಿ ರೀ.
ಅಯ್ಯ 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 ಅಯ್ಯ.
ಉಪ್ಪಿಟ್ಟು ಮಾಡಿಕೊಂಡು ಈಗ ಮಸ್ತಾಗಿ ನಾಷ್ಟ ಮಾಡಿ ನೆಕ್ಸ್ಟ್ ಏನು ಕೆಲಸ ಈಗ ನಮ್ದು?
ಕೆಲ್ಸ ಭಾಳ ಐತ್ರಿಪ್ಪ, ಅರ್ಬಿ ಒಗಿಬೇಕು, ಬಾರಿ ಭಾಳ ಅದಾವು, ಅಡ್ಗೆ ಮಾಡ್ಬೇಕು ಮಧ್ಯಾಹ್ನ ಊಟಕ್ಕೆ.
ಇದು ಕ್ಯಾ ದೀದಿ? ಈಗ
ಇದಂತೂ ದಿನ ಇರೋದ ನಮ್ದು.
ಹ್ಞೂ.
ಇದು ಬಿಟ್ಟು ಮತ್ತೇನು ಕೆಲಸ?
सब जन
ಮತ್ತೆ ವಿಡಿಯೋ ಮಾಡೋದ್ರಿ.
ಕೆಲಸ ಭಾಳ ಅದಾವು, ಅಷ್ಟ ಇಷ್ಟ ಕೆಲಸ ಅಲ್ಲ, ಕೆಲಸ ಸಿಕ್ಕಾಪಟ್ಟೆ ಅದಾವು.
अब
ಇನ್ನು ಮ್ಯಾಗ ನಾವು ಓನ್ಲಿ 4 ಸೆಂಟಿಮೆಂಟ್ ವಿಡಿಯೋ ಮಾಡ್ತೀನಿ ಮ್ಯಾಗ,
ಏ ತಮನಿ.
ಹಾಂ ಹಾಂ.
ಹೌದಲ್ಲ? ಸೆಂಟಿಮೆಂಟ್ ವಿಡಿಯೋ ಮಾಡಿ ಮಸ್ತಾಗಿ ಅಪ್ಲೋಡ್ ಮಾಡೋಣಂತೆ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿತ್ತು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.